ಈಗಲೇ ಮಾಡುವೆನು ನೋಡುವಂದು ವ್ಯಕ್ತಿ.
ಹಾ.
ಈ ಕೊಳದಲ್ಲಿ ಪಾರ್ಥನಿಗೆ ತಿಳಿಸುವೆನು ಇವನ ಮಗನ ಮರಣದ ಸಂಗತಿ.
ಹಾ.
ಎಲ್ಲ ಸಾರಥಿ.
ದೇವ.
ಅರ್ಜುನ,
ಹಾ.
ಈ ಸರೋವರ ಮಾತ್ರ ಎನ್ನಗೆ ಪರಿಣಾಮವಾಗಿ ತೋರುವುದು. ಸರೋವರದಲ್ಲಿ ಸ್ನಾನವನ್ನು ಗೈದರೆ ಆಯಾಸ ಪರಿಹಾರವಾಗುವುದೇನೋ ಫಲ್ಗುಣ ಸುಪತಿಯ ರಮಣ.
ಭಕ್ತರಿಷ್ಟ ಪ್ರಧಾನ ಶ್ರೀಕೃಷ್ಣ, ನಿನ್ನ ಇಷ್ಟದಂತಹ ಶ್ರೇಷ್ಠವಾದ ಜನನಿಗೆ ಜ್ಞಾನವನ್ನು ಕೈಯನ್ನು ಮದ ಕೈಗೆ ಬರ್ತಾನ ರಥವಿಸ ಕಾರಣದ.
ಹಾ. ಎಲ್ಲ ಸಾರಥಿ, ಇಲ್ಲಿ ಮಾಡುವುದು ನೋಡುವ ಒಂದು ಯುಕ್ತಿ. ಇದೇ ಕೊಳದಲ್ಲಿ ಪಾರ್ಥನಿಗೆ ತಿಳಿಸುವನು ಇವನ ಮಗನ ಮರಣದ ಸಂಗತಿ.
ಹಾ.
ಒರೇ ಮಾತಿನಿಂದ ನರನಿಗೆ ಮಗನ ಮರಣದ ವರ್ತಮಾನವನ್ನು ಹರಹುವನು ಜಾಗೃತಿ.
ಹಾ.
ಎಲ್ಲ ಅರ್ಜುನ, ರಣದಾಯಾಸವನ್ನು ತೀರಿಸುವುದಕ್ಕೆ ಈ ಸರೋವರ ಮಾತ್ರ ನಮಗೆ ಪರಿಣಾಮವಾಗಿ ತೋರುವುದು.
ನಾರಾಯಣ,
ಪಾರ್ಥ, ಈ ಕೊಳದಲ್ಲಿ ನಾವು ಈರುವರ ಪೈಕಿ ಯಾರು ಬಹಳ ಹೊತ್ತಿನ ಪರ್ಯಂತರ ಮುಳುಗುವರು ನೋಡೋಣ ಬಾ.
ಜಗತ್ಕರ್ತ, ಕೃಷ್ಣ ನಿರೀಕ್ಷಣಂತಹ.
ಎಲ್ಲ ಸಾರಥಿ.
ದೇವ.
ಪಾರ್ಥನು ನೀರಿನೋಳು ಸಂಪೂರ್ಣ ಮುಳುಗಿದಂತಾಯಿತು.
ಮುಳುಗಿಸ್ಬಿಟ್ಟು ಬಿಡಪ್ಪ ನೀನಂತ.
ನಭೋವಾಣಿಯ ಶಬ್ದದಂತೆ ಅಭಿಮಾನ್ಯುವಿನ ಮರಣ ಇವನ ಕರ್ಣಗಳಿಗೆ ಕೇಳುವಂತೆ ಮಾಡುವೆನು.
ಹಾ.
ವಿಜಯನೇ ಮಡಿದನು ನಿನ್ನ ಸುತನು ನಿಜ ಶಕಟ ಯುಹದಲ್ಲಿ. ವಿಜಯನೇ ಮಡಿದನು ನಿನ್ನ ಸುತನು ನಿಜ ಶಕಟ ಯುಹದಲ್ಲಿ. ಷಡುರಥಾದಿಗಳೊಡನೆ ಅಘೋರತರ ಮಾದ ಯುದ್ಧವ ಮಾಡಿ, ಯುದ್ಧವ ಮಾಡಿ ಕಡೆಗೆ ಮರಣವಾದನು ಪಾರ್ಥ, ಪಾರ್ಥ.
ಎಲ್ಲ ಸುರೇಂದ್ರನಂದನನೇ, ನಿನ್ನ ತನಯನಾದ ಅಭಿಮಾನನು ಚಕ್ರಬಿಂಬದ ಕೋಟೆಯನ್ನು ಪಕ್ಕು ಷಡುರಥಾದಿಗಳನ್ನು ಮುರಿದವರ ಸೊಕ್ಕು ಕೌರವನ ಸುತರ ನೂರ್ವರ ತಲೆಗಳನ್ನು ಹರಿದು ಹೀಡಾಡಿದನು.
ಸುರ ನರವೀರ ಚಲವಂಗಿ ದಾಮನವಲ್ಲಿದ್ದು ವೀರ ಸ್ವರ್ಗರೋಹಣನಾದನು ಪಾರ್ಥ. ಹೀಗಾದನು ನಿನ್ನ ಮಗನು ಅನಾರ್ಥ.
ಅಯ್ಯೋ ಶಿವ ಶಿವ, ಇದೇನು ದುರ್ಭವ! ಶಕಟ ಯೂಪದೊಳಗೆ ಮಕಟವರ್ಧನನಾದ ಅಭಿಮಾನನು ಕೌರವನ ಬಲ ನಿಕದೊಳಗೆ ಮರಣವಾದನೆಂದು ಆಕಾಶವಾಣಿ ಸುದ್ದಿಯಾಗಿದೆ. ಅರಹರ ಅರಹರ ಗಾಂಜೆಯಾದನು ಮಗನು. ಕಟ ಕಟ ಇನ್ನೇನು ನನ್ನ ಸಂತೋಷ ಸಾಗುರೆಂಬುದು ಬಸಿದು ಹೋಯಿತು. ಅಹೋ ಕೇಶವ, ಅಹೋ ಕೇಶವ, ಇದೆಯೇ ನನಗೆ ಒಮ್ಮಿಂದೊಮ್ಮೆ ಅಸಾಮಾನ್ಯ ಸೋಕಾಗಿ ಉದಯಿಸಿದಂದು ಈ ಮಾಯವೇಶನ ಕೇಳಿದರೆ ಮರೆ ಮಾಸಿದನೆ. ಹಸುರಾರಿಯೇ, ನೀರಿನ ಉಸಿರಾದಂತೆ ಯಾತಕ್ಕೆ ಮುಳುಗಿರುವೆ? ಏಳ ಮೇಲಕ್ಕೆ ಬೇಗನೆ. ಇನ್ನೇಕೆ ನನಗೆ ಮಗನ ವ್ಯಸನವು ಸಂಘಟಿಸಿತು. ಅಯ್ಯೋ, ಈ ಜನ್ಮದ ಸಾಕು ಸಾಕು ಲೋಕೇಶ, ಮಾಡಿದೆಯೋ ಎನ್ನ ಮಗನನ್ನ ಮೋಸ.
ಏಕೆ? ಆಹಾ, ಕೆಲ ಸಾರಥಿ, ಇದೇನು ಆಶ್ಚರ್ಯ! ಈ ಪಾರ್ಥನು ಮೌನವಾಗಿರುವುದಕ್ಕೆ ಕಾರಣವೇನಿರಬಹುದು?
ಹಾ,
ಈತನನ್ನು ಮಾತನಾಡಿಸಲು ಸ್ವಲ್ಪ ಹತ್ತನೆಲ್ಲು ಜಾಗ್ರತೆ.
ತಮ್ಮ ಇಷ್ಟದಂತಾಗಲಿ ದೇವ.
ಪಾರ್ಥ, ಎತ್ತ ಪಾರ್ಥ, ಏನಿದೋ ಮೌನ ಸಲ್ಲದೋ? ಪಾರ್ಥ, ಏನಿದೋ ಮೌನ ಸಲ್ಲದೋ? ತೊಂದರೆ ಏನಿರುವುದು? ನಿನ್ನ ರಕ್ಷಿಸಲು ನಾನಿರುವೆನು. ತೊಂದರೆ ಏನಿರುವುದು? ನಿನ್ನ ರಕ್ಷಿಸಲು ನಾನಿರುವೆನು. ಪಾರ್ಥ, ಏನಿದೋ ಮೌನ ಸಲ್ಲದೋ? ನಿಯಮಾಧಮಕ್ಕೆ ಸಿಲ್ದಾದ ಮಹಿಮನು ಜಗದೋದ್ಧಾರಕ ಧ್ವಜಯಾಗಿ ಇರುವೆನು. ಅರ್ಜುನ, ನಿಗಮ ಖಮಕ್ಕೆ ತಿರುಗಾದ ಮಹಿಮನು ಜಗದೋದ್ಧಾರಕ ಜೊತೆಯಾಗಿರುವೆನು. ಅರ್ಜುನ, ಬೆಂಬಲ ನಾನಿರಲು ಬಂದ ಭಯವೇನು? ಬೆಂಬಲ ನಾನಿರಲು ಬಂದ ಭಯವೇನು? ಜಗದೋದ್ಧಾರಕ ಜೊತೆಯಾಗಿರುವೆನು. ಪಾರ್ಥ ಏನಿದೋ ಮೌನ ಸಲ್ಲದೋ. ಕುಂತಿಪುತ್ರನಾದ ಪಾರ್ಥನೇ, ಸರೋವರದಲ್ಲಿ ಸ್ನಾನವನ್ನು ಗೈಯುವ ಸಮಯದಲ್ಲಿ ದುಃಖಿಸುತ್ತಾ ಬಿಕ್ಕಿಸುವುದಕ್ಕೆ ಕಾರಣವೇನು? ನಿನ್ನಗೆ ಯಾವ ತೊಂದರೆಯು ಬಾರದಂತೆ ಕಾದುಕೊಂಡು ಬಂದಿರುವೆನು ನಾನು. ಅದೇನು ನಿನ್ನ ಮನಸ್ಸಿನ ಸಂದೇಹವು? ಎನ್ನ ಮುಂದೆ ಪೇಳು ಇಂದ್ರತನಯ, ನಾನಿರಲು ಬಂದಿರುವನೇನು ಭಯ?
ಭಗದರನೇ,
ನರನೇ,
ಎನ್ನ ಮಗನ ಹಗೆಯ ಪದ್ಮ ವ್ಯೂಹದೊಳಗೆ ಮಡಿದನೆಂದು ಗಗನತ್ತನೇ ಕಾಜಿತನಿಗೆ.
ಅಹೋ ಏನು?
ನಾರಾಯಣ, ಎನ್ನ ಹೃದಯದ ಮುಗುಲನ್ನು ದಿಕ್ಕಂಪಾಯ ಮಾನವಾಗಿದ್ದು ಎನ್ನ ಮನಸ್ಸಿಗೆ ಇನ್ನೇನು ಮಗನನ್ನು ಕಾಣಲಾರದು ತುಡುಗಳಲ್ಲಿ ಮಿತಿಮೀರಿ ಕಣ್ಣೀರು ಸುರಿಸುತ್ತಲಿದೆ.
ಅರ್ಜುನ, ಹ ಅರ್ಜುನ,
ನಾರಾಯಣ, ಕಲಿ ಕಲಿಕೆ ಬಾಲಕನ ಮೋಹವನ್ನು ನೆನೆದು ಚತನನ ಸೋಕರು ತಕ್ಕನೆ ಉರಿಯ ಸುರಿಸುತ್ತಲಿದೆ. ಜಗದೊಡೆಯನೇ, ನಗುಮುಖದ ಮಗನನ್ನು ಕಳೆದುಕೊಂಡು ಹರ್ರಗಳಿಗೆ ತಿರುಸಲಾರನು.
ಅರ್ಜುನ,
ಕಗರಹಟ್ಟಿ ಗಮನವೇ ಬಹುಭಾವ ಘೋಷ ಕೌರವನು ಕಾದಾಡಿ ಗಜನಗರವನ್ನು ಆಳಲಾರನು.
ಹ
ಪುತ್ರ ಶೋಕವಂತನಾಗಿ ಸಾರ್ಥಕನಿದ ಈ ಪುತ್ತಿಗೆ ಮೇಲೆ ಇರಲಾರನು. ನಾರಾಯಣ,
ಅರ್ಜುನ,
ಸತ್ಯನಿಧಿಯಾದ ಧರ್ಮಜನ ಮಾತ್ರ ನಾನು ಮರಲಾರೆನು. ಕೃಷ್ಣ, ಸಕಲವ ಹರಿತ ಕೌರವನ ಬಲ ನಿಗರದಾಗ ಸುಕುಮಾರನು ಎಸಗುವ ಯುದ್ಧರಂಗ ಸುದ್ದಿಯನ್ನು ಎಲ್ಲ ಮುಂದೆ ಉಸಿರಿದ್ದಾರೆ. ಒಳ್ಳೆ ಅನ್ನ ಮೂಸಿಗೆ ಬೆಂಬಲವಾಗಿ ಬಾಗಿ ಕೌರವನ ಹೆಸರಿನಿಂದ ಮಾಡಿ ಚತುರನ್ನು ಕರೆದುಕೊಂಡು ಬರ್ತಿದ್ದರು.
ಹ
ತಿಳಿಯದ ನಿನ್ನ ಬಾಯ ಮಾತ್ರ ಯಾರಿಗೆ ಗೋಪಾಲ? ಅಭಿಮಾನ ಪ್ರಾಣಕ್ಕೆ ನೀನೇ ಮೂಲ.
ಅರ್ಜುನ, ಹೇಳುವನು ಕೇಳು.
ಜನಾರ್ದನ, ಅದೇ ಚೆನ್ನಾಗಿ ಹೇಳು.
ವಿಜಯ ಬರೆದೆ ಎನ್ನ ಎನ್ನಯ ಮಹಿಮೆಯ ನೀ ಮರೆತಿಹೆಯ, ಸಹಿಸ ಲಾರೆನೋ ನಿಂದೆಯ. ಪಾರ್ಥ
ಜಗತ್ಕರ್ತ
ವಿಜಯ ಬರೆದೆ ಮೇಗೆರೆಯುವೆಯ ಎನ್ನ ಮಹಿಮೆಯ ನೀ ಮರೆತಿಹೆಯ, ಸಹಿಸ ಲಾರೆನೋ ನಿಂದೆಯ. ಪಾಂಡವರೈವರ ಹಿತವನು ಬಯಸಿದೆ, ಪಾಂಡವರೈವರ ಹಿತವನು ಬಯಸಿದೆ, ಸತತವು ನಿಮ್ಮಳು, ಸತತವು ನಿಮ್ಮಳು ದುಡಿದೆ. ಸತಿ ಸುತರನು ಮರೆತು ನಿಮ್ಮಳು ದುಡಿದೆ. ಅರ್ಜುನ ನಾಚಿಕೆ.
ಅದೇನು
ಸತಿ ಸುತರನು ಮರೆತು ನಿಮ್ಮಳು ದುಡಿದೆ, ಕೂಲಿನ ಹಾಳಂತೆ ನಿಮ್ಮಳು ನಡೆದೆ, ಕೂಲಿನ ಹಾಳಂತೆ ನಿಮ್ಮಳು ದುಡಿದೆ. ವಿಜಯ ಬರೆದೆ ಮೇಗೆರೆಯುವೆಯ ಎನ್ನಯ ಮಹಿಮೆಯ ನೀ ಮರೆತಿಹೆಯ, ಸಹಿಸಲಾರೆನೋ ನಿಂದೆಯ. ನಿನಗಿಂತ ಜ್ಞಾನ ಎಲ್ಲ ಅರ್ಜುನ, ನಿನ್ನಗಿಂತ ಜ್ಞಾನವು ಎತ್ತಲಿಂದ ಬಂದಾವರಿಸಿತು.
ಮಗನಿಂದಲೇ ಬಂದಿದ್ದು ಪರಮಾತ್ಮ,
ಪ್ರಾಜ್ಞನೆಂದೆನಿಸಿದ ನಿನ್ನ ಸುಜ್ಞಾನವೆಲ್ಲ ಎತ್ತ ಹೋಯಿತು.
ಮಗನಿಂದಲೇ ಓದಿದ್ದು ಪರಮಾತ್ಮ.
ಪಾರ್ಥ,
ನಾರಾಯಣ,
ನಾವೀರ್ವರು ಇಲ್ಲದ ಸಮಯದಲ್ಲಿ ನಿನ್ನ ತನಯನಾದ ಅಭಿಮನ್ಯನು ಕೌರವರೊಡನೆ ದುರಖ್ಯಸಾದ ವರ್ತಮಾನವನ್ನು ಹರಿದವನ ಮೇಲೆ ಬರೆದೇ ನಿಷ್ಠೂರವನ್ನು ಹೊರಿಸುವಿಯ. ಅರ್ಜುನ,
ನಾರಾಯಣ,
ಕೂಲಿ ಇಲ್ಲದೆ ನಿನ್ನ ರಥವನ್ನು ಹೊಡೆದು ಕಾಲಹರಣೆಗೈಯುವ ಆಳಿಗೆ ಇಂಥ ಖಾಲಿ ಮಾತುಗಳನ್ನಾಡುವಿಯ. ಪಾರ್ಥ,
ಜಗತ್ಕರ್ತ,
ನಿಮ್ಮ ಕಷ್ಟಗಳನ್ನು ಪರಿಹರಿಸುವುದಕ್ಕಾಗಿ ಬಿಟ್ಟು ಕೆಲಸ ಮಾಡುವನ ಮೇಲೆ ಇಷ್ಟು ಕೋಪ ಬೇಕೆ ಪಾರ್ಥ?
ಜಗತ್ಕರ್ತ
ದುರದೋಕ್ಕೆ ಸಮರ್ಥ.
ಆಹೋ ಪುಲ್ಲಲೋಚನೆ, ನಿನ್ನ ಮಾಯಾಜಾಲದ ಗುಣವಲ್ಲ ನಾನು ಬಲ್ಲೆನು.
ಹ.
ಬಾಲಕನಾಗಿರುವ ಕಾಲದಲ್ಲಿ ತಂದೆ ತಾಯಿಗಳನ್ನು ಸೆರೆಮನೆಯಲ್ಲಿ ವಾಸ ಮಾಡಿಸಿ ನೀನು, ಸೋದರ ಮಾವನಾದ ಕಂಸನನ್ನು ಪ್ರಾಣವನ್ನು ಕಳೆದು ನೀನು.
ಹ.
ನಾರಾಯಣ ಮಹಾವ ವೈದ್ಯನಾದ ರುಕ್ಮಾಂಗದನನ್ನು ಅಣ್ಣನಾದ ಬಲರಾಮನ ಕಡೆಗಿಂದ ಕೊಲ್ಲಿಸಿದೆ.
ಅರ್ಜುನ,
ಹೊಡೆದ ತಾಯಿಯಾದ ರೇಣುಕೆ ತಲೆಯನ್ನು ಕೊಡಲಿಂದ ಈ ಪಡವಿಗೆ ಇಳಿಸಿದೆ.
ಹ.
ಇಂದ್ರೇಶ್ವರನ ಕೇವಲ ಬಂಧುಗಳಿಗೆ ಮೋಸಗಾರಿಗೆಯನ್ನು ಮಾಡಿದಂತ ಮಹಾಮಹಿಮನೆ ಯಕ್ಕೋಜಿತ ಸೋದರ ಹಳೆಯನಾದ ಅಭಿಮಾನನು ಮಾತ್ರ ಉಳಿದಿಯರ ಮುರಹರಿ, ಯಾರಿಗೆ ತಿಳಿಯದ ಕಪಟದ ಸಾರಿ.
ಹೌದಲ್ಲ ಪಾರ್ಥ, ಹೇಳುವೆನು ಚೆನ್ನಾಗಿ ಕೇಳು.
ಜಗತ್ಕರ್ತ, ಅದೇನು ಚೆನ್ನಾಗಿ ಹೇಳು.
ಬಿಡು ನಿನ್ನ ಬಿಡ ನುಡಿಯನು ಪಾರ್ಥನೇ ವೀರನೇ ಕಲಿ ಪಾರ್ಥನೇ. ಬಿಡು ನಿನ್ನ ಬಿಡ ನುಡಿಯನು ಪಾರ್ಥನೇ ವೀರನೇ ಕಲಿ ಪಾರ್ಥನೇ. ಜಡಮತಿ ಸೋದರ ಜಡಮತಿ ಕಂಸನ ಕೊಡವಿಗೆ ಕೆಡಹಿದೆ, ಜಡಮತಿ ಕಂಸನ ಕೊಡವಿಗೆ ಕೆಡಹಿದೆ. ಅಡದ ತಾಯಿಯ ಶಿರವನು ಹರಿಸಿದೆ, ಅಡದ ತಾಯಿಯ ಶಿರವನು ಹರಿಸಿದೆ. ಅರ್ಜುನ,
ಧೀರ ಧೀರ.
ಆದರೆ ನೀನೇಕೆ ಭೀಷ್ಮನ ಗೆಲ್ಲಿದೆ? ಆದರೆ ನೀನೇಕೆ ಭೀಷ್ಮನ ಗೆಲ್ಲಿದೆ? ತಂದೆಯ ಮನವ ದಹಿಸಿದೆ, ನೀ ದಹಿಸಿದೆ. ಬಿಡು ನಿನ್ನ ಬಿಡ ನುಡಿಯನು ಪಾರ್ಥನೇ ಧೀರನೆ ನೀ ವೀರನೇ. ಕಡುಗಲಿಯಾದ ಪಾರ್ಥ.
ಜಗತ್ಕರ್ತ.
ಆ ಮಾತಿಲ್ಲ ಇದ್ರಾಗ, ಮಾತಿಲ್ಲ ಅದ್ರಾಗ. ಪಾರ್ಥನೇ, ಬಿಡು ನಿನ್ನ ಬಿಡ ನುಡಿಗಳನ್ನು ಬೇಗನೆ. ಅರ್ಜುನ.
ನಾರಾಯಣ.
ಜಡಮತಿ ಸೋದರ ಮಾವನಾದ ಕಂಸನನ್ನು ಈ ಪೊಡವಿ ದಳಕ್ಕೆ ಕೆಳಹಿದೆ. ಸೊಕ್ಕಿನಿಂದ ಕಾಳಗಕ್ಕೆ ಬಂದ ರುಕ್ಮಾಂಗದನನ್ನು ಎನ್ನ ಅಣ್ಣನಾದ ಬಲರಾಮನ ಕೈಯಲ್ಲಿ ಬಿಡಿಸಿಬಿಟ್ಟೆ. ಅರ್ಜುನ.
ಜನಾರ್ದನ.
ಬಂಧು ಬಾಂಧವರನ್ನ ಬಿಸಿದನೆಂದು ಆಡಿದರು ಎನ್ನಗೆ ಚಿಂತೆಯಿಲ್ಲ ಪಾರ್ಥ.
ಜಗತ್ಕರ್ತ.
ನಿಮ್ಮ ತಾತನಾದ ಕಲಿ ಭೀಷ್ಮನನ್ನ ಕಾದಾಡಿ ನೀನು ಆತಕ್ಕೆ ಸಂಹಾರ ಮಾಡಿದಿ.
ನಿನ್ನ ಹಸ್ತಕರಣದಿಂದ ಪರಮಾತ್ಮ.
ಅರ್ಜುನ. ತಂದೆಯಾದ ಇಂದ್ರನ ಕಾಂಡಾವನವನ್ನು ಯಾತಕ್ಕೆ ದಹಿಸಿದೆ?
ಹಕ್ಕನಿಂದ ಪರಮಾತ್ಮ.
ನಿನ್ನ ಮನ ಬಂದಂತೆ ಮಾತನಾಡಿದರೆ ಬಂದ ಫಲವೇನು ಪಾರ್ಥ?
ಜಗತ್ಕರ್ತ.
ಆಯುಷ್ಯ ಮುಗಿದ ತಕ್ಷಣ ಆರು ಕಡೆಯಿಂದ ಮರಣವಿರುವುದು, ಅದನ್ನು ತಪ್ಪಿಸುವುದಕ್ಕೆ ಯಾರಿಗೂ ಸಾಧ್ಯವಿಲ್ಲ ಪಾರ್ಥ. ದುರದೋಳತಿ ಸಮರ್ಥ.
ಅಹಜ್ಞಾನಿ ಎಂಬ ಹಂಬಕಾರಕ್ಕೆ ಸುಜ್ಞಾನಿ ಎಂಬ ಸುಯೋಧನನಾದ ಏ ಮುರಹರ, ಕ್ಷೀರಬ್ಧನ ಉದ್ಭವಿಸಿದ ಲಕ್ಷ್ಮಿಯವರು,
ಹ. ಹ.
ಈ ಮೋಹನ ಕುಕ್ಷಿಯಾಗಿಯೋ ಜಗತ್ತ ವ್ಯಾಪಕನಾಗಿಯೋ ಸರ್ವಂತರ ರಾಮಿಯಾಗಿ ನೀನು ಹರಿಯದ ಕಾರ್ಯದಾವುದು?
ಹ.
ನೀನು ಇಲ್ಲದಿದ್ದರೆ ಈ ಜಗತ್ತದಲ್ಲಿ ಕರ ಜಗಜ್ಜೀವ ಜಾಲಗಳಿಗೆ ಸೂತ್ರಧಾರಕರಿಗೆ ಅಭಿಮಾನಿನ ವೈರಿಯಿಂದ ಕೊಲಿಸಿ ಎನ್ನ ಮುಂದೆ ಪೇಳಿಗೆಯ ಹೇನ ಕಾರಣವನಾಗಿ. ಕೃಷ್ಣ,
ಹ.
ನಿನ್ನ ಹಳೆಯನ ಉದರ ಧೈರ್ಯ ಗಾಂಭೀರ್ಯ ಸೌಂದರ್ಯ ಚಾತುರ್ಯ ಸಸ್ಯ ನಡೆಸಿಕೊಂಡರೆ ಕಣ್ಣಿನಲ್ಲಿ ತನ್ನಷ್ಟಕ್ಕೆ ತಾನೇ ಉದ್ಭವಿಸಿ ಬರುವು.
ಚಾತುರ್ಯಾಂಗಗಳು. ಹ.
ಅವನ ಮುಖದಿಂದ ಮಮ್ಮ ನೋಡಲಾರದೆ ಇರಲಾರ ನಾವು ಕ್ಷಣವು.
ಹ.
ನಾರಾಯಣ.
ಅರ್ಜುನ.
ನಿನ್ನಿನ ರಾತ್ರಿ ಪಂಕ್ತಿ ಭೋಜನದಲ್ಲಿ ಹಪ್ಪ ಹಪ್ಪ ಕಪಟ ನಾಟಕಗಳ ಶ್ರೀಕೃಷ್ಣನ ಮಾತು ನಮ್ಮೆಗಳನ್ನು ಹೇಳಿದ್ರಲ್ಲ, ಈಗ ಅವನ ಮಾತು ಸಾಧವಾಗಿ ತೋರಿತಲ್ಲ.
ಹ.
ಅಂತ ಕೂಸಿನನ್ನು ಕಳೆದುಕೊಂಡು ಪಂಥದಿಂದ ಕೌರವನು ಕಾದಾಡಿದರೆ ಬಂದ ಭಾಗ್ಯವೇನು? ರುಕ್ಮಿಣಿಯ ಪ್ರಾಣನಾಥ ಧರ್ಮನಿಗೆ ರಥ ಬೇಡ ಬರಲಾರನೋ ಸರ್ವತ್ರ.
ರಿಪುಕುಲ ಭವನೆಂಬ ಮಾರಣಕ ದಂಬಕ್ಕೆ ಇಂಬು ಬಡದ ಕುಂಭ ಸ್ಥಳವನ್ನು ಭೇದಿಸಿ ಅಂಬಲಕ್ಕೆ ಬಲವನಿಗೆ ಮೃಗರಾಜನಂತ ಮೆರೆಯುವ ಕದನ ಪ್ರಸಿದ್ಧನಾದ ಧನಂಜಯನೇ,
ಧನಂಜಯೇ,
ನಿನ್ನಗೆ ಹಿಡಿಯಿತೆ ಮಂದಮತಿ ಬೇಗನೆ. ಅರ್ಜುನ.
ನಾರಾಯಣ.
ಧೃತಿಗುಂದದ ಮತಿಯುತನಾದ ಧರ್ಮಜನಲ್ಲಿಗೆ ಹೋದರೆ ಸುತನ ನಿಜಸ್ಥಿತಿಯು ತಿಳಿಯಬಹುದು. ರಥವೇರು ಪಾರ್ಥ.
ಜಗತ್ಕರ್ತ.
ಪೃಥ್ವೀಬಲನಿಗತಿ ತೀವ್ರದಿಂದ ಹೋಗುವುದಕ್ಕೆ ಉದ್ಯುಕ್ತನಾಗು ಇಂದ್ರ ಸಂಜಾತ ರಿಪುಗಳ ಗರ್ಭ ನಿರ್ಭೀತ.
ಅಹಂಬುಜಾಕ್ಷರ
ಧನುಂಜಯನೇ,
ನಿನ್ನ ಹಳಿಯನಾದ ಅಭಿಮಾನನ ಕುಂಬಿನೀಶ್ವರನ ಕಾದಾಡಿ ಕರಂಬುಜಗಳನ್ನೊಂದು ಕಾಲದಲ್ಲಿ ಅನ್ನನ್ನು ಮಾತ್ರ ಎಷ್ಟು ನೆನೆಸಿದನು, ಎಷ್ಟು ಪರಿತಾಪಗೊಂಡನು, ಕಣ್ಣೀರು ಸುರಿಸಿದನು, ಎಷ್ಟು ಹಂಬಲಿಸಿದನು, ಎಷ್ಟು ಮನವನ್ನು ಮರೆಸಿದನು.
ಹಾ.
ಅಯ್ಯೋ ಅಭಿಮಾನ್ಯನೇ, ನಿನ್ನ ಪ್ರಾಣ ಹರಣ ಶಿರವನ್ನು ಗಗನಾಂತರಕ್ಕೆ ಹಾಕಲಿ ಸೂರ್ಯ ಮಾಡಲಿ. ಎಷ್ಟು ಮಾಡಿದರೆ ಏನಿಲ್ಲ ಹತಭಾಗ್ಯನಾದನಲ್ಲ ಕೃಷ್ಣ. ಇರಲಿ ಇರಲಿ ನೋಡೋಣ. ಇದು ಕ್ಷಣನಲ್ಲಿಗೆ ಮಾರ್ಜಿಂದ ಮಿಗಿಲಾಗಿ ರಥವನ್ನು ಬಿಡು ಗೋವರ್ಧನ ಧಾರಣ ತಡೆಯಲು ಹಾಕೋ ಈ ಕ್ಷಣ.
ತಾಳೆ ತಾಳೆ ತಾಳೆ.
ಆಲಹಳ್ಳಿ ಗ್ರಾಮದಲ್ಲಿ ಅರ್ಜುನ ಪಾತ್ರ ಮಾಡಿರ್ತಕ್ಕಂಥ ಬಾಲಕನು ಒಂದ್ವಾಗ್ಲು ಪಂಪೈ ಸ್ವಾಮಿ ಅವರಿಗೆ 500 ರೂಪಾಯಿಗಳನ್ನು ಕೊಟ್ಟಿರ್ತಾನೆ. ಅದೇ ರೀತಿ ಒಂದ್ವಾಗ್ಲಿ ಹಾರ್ಮೋನಿಯಂ ಮಾಸ್ಟರ್ ಇರ್ತಕ್ಕಂಥ ಸಿದ್ದಪ್ಪ ಸರ್ ಅವರು ಕೂಡ ಹಾರ್ಮೋನಿಯಂ ಮಾಸ್ಟರ್ ಇರ್ತಕ್ಕಂಥ ಪಂಪೈ ಸರ್ ಅವರಿಗೆ 200 ರೂಪಾಯಿ 500 ರೂಪಾಯಿಗಳನ್ನು ಕಾಣಿಕೆ ಕೊಟ್ಟಿರ್ತಾರೆ.
ಆಲೂರು ಗ್ರಾಮದ ಶಿಷ್ಯರಾಗಿರ್ತಕ್ಕಂಥವರು 500 ರೂಪಾಯಿ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಹಾಗೂ ಅದೇ ರೀತಿಯಾಗಿ ಹಾರ್ಮೋನಿಯಂ ಮಾಸ್ಟರ್ ಆಗಿರ್ತಕ್ಕಂಥ ಒಂದವಾಗಲಿ ನಮ್ಮ ಶಿಷ್ಯನಾಗಿರ್ತಕ್ಕಂಥ ಸಿದ್ಧ.
ಕುಲೋತ್ತಮನಾದ ಸೂತನೇ, ಇಂದಿಗೆಯನ್ನ ಹಡವು ತೀರಿತು ಬೇಗನೆ. ಪೂರ್ವದ್ವೇಷಿಯಾದ ಅಭಿಮನ್ಯುವನನ್ನು ಪದ್ಮವ್ಯೂಹದೊಳಗೆ ಮರಣವಾದ ಸಂಗತಿಯು ಪಿತನಾದ ಪಾರ್ಥನಿಗೆ ತಿಳಿಸಿದನು.
ಹಾ.
ಮುಖ್ಯೆಯನ್ನ ಕಾರ್ಯವು ನೆರವೇರಿತಿನ್ನು.
ಹಾ.
ಅಳಿಯನಾದ ಅಭಿಮನ್ಯುವನನ್ನು ಉಳಿಸಬಾರದೆಂಬ ಇಂದಿಗೆಯನ್ನ ಮನದರಿಗೆ ಕೈಗೂಡಿತು.
ಹಾ. ಹೌದಪ್ಪ.
ಸಾರಥಿ, ಮುಂದೆ ಇವನೊಡನೆ ಸಂದೇಹ ಎಂಬ ಸಂಶಯವು ಮಾತ್ರ ಇಂದಿಗೆ ನಿವಾರಣೆಯಾಯಿತು.
ದೇವ, ಹಾ. ಹಾ.
ಇಂದ್ರ ಸಂಜಾತನಾದ ಅರ್ಜುನನು ಕರೆದುಕೊಂಡು ಹೋಗಿ ಇವನ ಪುತ್ರ ಶೋಕವನ್ನು ಬಿಡಿಸುವೆನು.
ಹಾ.
ಮುಂದೆ ಕೌರವಾದಿಗಳನ್ನು ಸಂಹರಿಸುವುದಕ್ಕೆ ಪ್ರಯತ್ನ ಮಾಡುವೆನು.
ಹಾ.
ಕಮಲದಳ ನೇತ್ರನೇ,
ಸರಿ ಪಾರ್ಥನೆ.
ನಾ ಸಮರಂಗ ಮಾಡಿ ಬರುವ ಸಮಯದ ಕ್ರಮವಾಗಿ ಅಭಿಮಾನಿ ಎದುರಾಗಿ ಬಂದ ಜನ್ನ ಸಂದನವನ್ನು ರೋಧಿಸಿ ಶರೀರದಲ್ಲಿ ಮೂಡಿದ ತತ್ತ ಗಾಯಗಳನ್ನು ಕಂಡು ಮನದ ಮರಿಗೆ ಮಾತನಾಡಿಸುವ ಮನೋಪ್ರಾಸರವನ್ನು ಪರಿಹರಿಸುವ ಫಲವು ಇಂತ್ಯಾತಕ್ಕೆ ಪಾರದಿಸನು.
ಹಾ.
ಅಹಯ್ಯ ನಾನು ಬಂದ ಭಾಗ್ಯನಾದನು. ಕಂದನದ ಅಭಿಮಾನವನ್ನು ಆ ಕೌರವರ ಕೊಂದರು ಏನು ಎನ್ನ ಮನಸ್ಸಿಗೆ ಬಹು ಸಂದೇಹವಾಗಿತ್ತು ಅಂತ ಲಕ್ಷ್ಮೀಪತಿ ಚಲ್ವಿಯಳ ಅಭಿಮಾನ್ಯವರ ಸಂಗತಿ.
ಫಲ್ಗುಣ,
ನಾರಾಯಣ,
ನೀನು ಮಾತ್ರ ಮಗನ ಮೇಲೆ ಪಂಚಪ್ರಾಣ.
ಅವನು ನಾರಾಯಣ
ಕಾಣದವನಾದ ನನ್ನನ್ನು ವರ್ತಮಾನವನ್ನು ಪೇಳೆಂದರೆ ನಾನೇನು ಕಲಿತಿಲ್ಲ ಪಂಚಾಂಗದ ಶ್ರವಣ. ಅರ್ಜುನ, ನಿನ್ನ ಪುತ್ರನ ಮಿತ್ರರೊಡಗೂಡಿ ಆಟ ಪಾಠದಲ್ಲಿ ನಿನ್ನನ್ನು ಮರೆತಿರುವನೋ ಏನು?
ಜನಕನ, ಒಲ್ದೆ ಒಲ್ದೆ.
ಇಲ್ಲವೇ ಪತ್ನಿಯರನ್ನು ಸುರಧಾನಂದದಲ್ಲಿ ಮಗ್ನನಾಗಿಹನೋ ಏನು, ಅಥವಾ ಶತ್ರುಗಳು ನಿರ್ಮಿಸಿದ ಪದ್ಮವ್ಯೂಹದಲ್ಲಿ ಮುಳುಗಿ ಬಂದಿರುವನೋ ಏನು? ಪಾರ್ಥ, ತತ್ಸಂಗತಿಯು ತಿಳಿಯಬೇಕಾದರೆ ಧರ್ಮಜನಲ್ಲಿಗೆ ಹೋದರೆ ಸರ್ವವು ತಿಳಿಯಬಹುದು.
ಜಗತ್ಕರ್ತ,
ಗಾಂಡೀವಿ, ಬಿಡು ಬಿಡು ಯೋಚನೆಯನ್ನು ಯಾತಕ್ಕೆ ಮಾಡುವೆ?
ಮುರ್ಹಂತಕನೇ, ಕಾರಣನ ಅಭಿಮಾನನ ಮುಖವನ್ನು ಬೇಗನೆ ತರಣಿ ತೊರಗಿದ ಗಗನದಂತೆ ಪಂಕುರೋಹಲದ ಸರಿತನ ಕಂಡಂತೆ ಕೇಸಿಯರ ರಳಬಲದ ಕಾರಣಕ್ಕೆ ಪರತತ್ವಿಧಾನವನ್ನು ಹರಿಯದ ನರರವಿದ್ದ ರಚನೆಯೇಕೆ?
ಹಾ. ಹಾ. ಲಾಸ್ಟ್ ಮತ್ತೆ
ಪುತ್ರನಿಲ್ಲದ ಮಲಗಿ ಸಂಪತ್ತು ಭರಿತವಲ್ಲ ಇತ್ತು ಸುಡಬೇಕೆ?
ಬಂದೇ ಬಾಯ್. ಹಾ.
ನಾರಾಯಣ, ಹಾಗೂ ಅಲ್ಲಿ ನೋಡು, ವೀರರು ಗಡಿನೆಯ ಕೈವರು ನಾರ್ಯರು ರತ್ನ ದಾರಿತ ಕಲಗೆಗಳ ತಂದಿಗರು ಆಟನುಗ ಅಭಿಮಾನ್ಯವಿಲ್ಲದ ಮಲಗಿ ಇವರು ದೈದಿತ್ತವಲ ಹಾರಿತಗಳು ಯಾರಿಗೆ ಬನ್ನಿ?
ಅರ್ಜುನ, ಲಾಸ್ಟ್ ಮತ್ತೆ
ಅಯ್ಯೋ ಮಗನೇ, ನಿನ್ನ ಸಾಹಸಕ್ಕೆ ಎನ್ನ ಒದಗದೆ ಎನ್ನ ಪರಾಕ್ರಮಕ್ಕೆ ಭಂಗ ಹಾಕಿ ಸುಡಲಿ. ಊರುದರವಾದ ಎನ್ನ ಕರದಲ್ಲಿ ಮನೆಗೆ ಹೋದನು
ಸುಭದ್ರಾದೇವಿ.
ಹೊಳಿರ ಹಲಲಲಲಲಲಲಲಲ. ಎನ್ನ ಕೋಪದ ಬಲಕ್ಕೆ ಎನ್ ಕುಲ ಶಲ್ಯ ಹಾಕಿರಲ್ಲ ಕೆತ್ತಿ ನೀನು ಆಡಲಿ.
ಸಿದ್ಧೈದನ.
ಹೊಳಿರ ಹಲಲಲಲಲಲಲಲ. ಎಲ್ಲ ಗಾಂಧಾರದ ಕೋಪಾಗ್ನಿಯ ಸಿದ್ಧದಲ್ಲಿ ಮಾಡಿ ಶುರು ಮಾಡಿಬಿಡಲಿ. ಹೊಳಿರ ಹಲಲಲಲಲಲಲಲ. ನನ್ನ ಕೋಪದ ಬಲಕ್ಕೆ ಪಡೆಯ ಪಡೆದಡೆ ಈ ಪಡೆಯ ಬಿಡಿಯಡೆ ಪಡಿ. ಎಷ್ಟು ಹೊಡೆದುಕೊಂಡರೂ ಬಂದು ಫಲವೇನಿದೆ?
ಆ
ಜಡಜಾಕ್ಷನೇ, ನಿನ್ನ ಒಡಲೊಳಗೆ ಕೊಡು ಭೇದವನ್ನು ವಹಿಸಿ ಪಡೆದ ಮಗನನ್ನ ಕೌರವರ ಪಡೆಯೊಳಗೆ ಅಡಗಿದೆಯಾ ಕಡಲ ಸೈನ್ಯನೇ? ಕಪಟವು ಯಾರಿಗೆ ತಿಳಿಯದು. ಸಾಕು ಸಾಕು, ನಿನ್ನ ಸಾಹಸವೇ ದೊಡ್ಡದು. ಮುರಮರ್ದನ ಮಾತಿನಲ್ಲಿ ಮರಣ ಮರ್ದನ.
ಯಥಾ ಸಾರಥಿ.
ದೇವ.
ನರನ ಕಡೆ ಧನ್ಮನವು ರಂಜಿಸಿತು.
ಹಾ.
ಮೂರ್ ಜಗವೆಲ್ಲ ಈಗೆಲ್ಲ ನೀನೆಂದರೂ ಚಿಂತೆಯಿಲ್ಲ.
ಹಾ.
ಅರ್ಜುನನ ಕೋಪ ಜ್ವಾಲೆಯ ರಭಸಕ್ಕೆ ಭುವನ ಬ್ರಹ್ಮಾಂಡ ನಡೀತೆಂಬಂತೆ ಸುರನಗರಿಯು ನಡುಗಿ ಸುರೇಶ್ವರನು ಹಿಡಿಯೇನು ದಾಳಿ ಎಂದು ಹರಂ ನೆನೆದನೋ ಏನು?
ಹಾ. ಹಾ. ಹಾ.
ಸಾರಥಿ.
ದೇವ.
ದಾತ್ರಿ ಅಂಪತ್ತ ಆದಿಶೇಷನು ತತ್ತರಗೊಂಡನೋ ಏನು?
ಹಾ.
ಮೃತ್ಯುವೇ ಪರಮೇಶ್ವರನ ಮೊರೆ ಹೊಕ್ಕಳೋ ಏನು?
ಹಾ.
ಸಾಕು ಸಾಕು, ಯುಧಿಷ್ಠಿರನಲ್ಲಿಗೆ ಬಂದೆನು, ರಥವನ್ನು ನಿಲ್ಲಿಸುವೆನು.
ಹಾ. ಹಾ.
ಈ ಸಮಯದಲ್ಲಿ ಪಾಂಡವರ ಹತ್ತಿರಕ್ಕೆ ಹೋಗದಿರುವುದು ಎನ್ನಗೆ ಲೇಸಾಗಿ ತೋರುವುದು.
ಹಾ. ಹಾ.
ಸಾರಥಿ, ಇನ್ನು ಸರಿದುಕೊಳ್ಳುವನು ಜಾಗ್ರತೆ.
ತಮ್ಮಿಷ್ಟದಂತಾಗಲಿ ದೇವ. ಇದೇ.